ಬೆಂಗಳೂರಿನ ISBR ಕಾಲೇಜಿನಲ್ಲಿ ನಿನ್ನೆ ಆಯೋಜಿಸಿದ್ದ ಘಟಿಕೋತ್ಸವದಲ್ಲಿ ಇಪ್ಪತ್ತೈದು ಮಂದಿ ಹಿರಿಯ ನಾಗರಿಕರಿಗೆ ಪದವಿ ಪ್ರದಾನ ಮಾಡಲಾಯಿತು. ಮಕ್ಕಳು ಮತ್ತು ಮೊಮ್ಮಕ್ಕಳೊಂದಿಗೆ ಪದವಿ ಸ್ವೀಕರಿಸಿದ ಹಿರಿಯ ನಾಗರಿಕರು ವೇದಿಕೆಯ ಮೇಲೆ ನೃತ್ಯ ಪ್ರದರ್ಶಿಸುವ ಮೂಲಕ ಸಂಭ್ರಮಿಸಿದರು.
ಬರೋವಾಗ ಏನು ಮಾಡ್ತಾರೋ ಈ ಹುಡುಗರು ಅಂದ್ಕೊಂಡಿದ್ದೆ.
ಪದವಿ ಪಡೆದ ಹಿರಿಯ ನಾಗರಿಕರಾದ ಜಯಂತಿ, ಕಲಿಕೆಗೆ ವಯಸ್ಸಿನ ಮಿತಿ ಇಲ್ಲ ಎಂಬುದು ಪದವಿ ಗಳಿಸುವ ಮೂಲಕ ಸಾಬೀತಾಗಿದೆ ಎಂದು ಸಂತಸಪಟ್ಟರು.
ಬಟ್ ಒಂದೆರಡು ಸೆಷನ್ ಮುಗಿದ್ಮೇಲೆ ಅಂದ್ಕೊಂಡೆ, ನಾನು ಮಿಸ್ ಮಾಡ್ಕೊಂಡಿದ್ದು ಏನೋ ಒಂದು ಜೀವನದಲ್ಲಿ ಕಳ್ಕೊತಿದ್ನಲ್ಲ ಅಂತ ಅಂದ್ಕೊಂಡೆ. ತುಂಬ ಎಂಜಾಯ್ ಮಾಡಿದ್ದೀವಿ, ತುಂಬ ಕಲ್ತ್ಕೊಂಡಿದ್ದೀವಿ. ಅವರು ಆ ಮಕ್ಕಳು ಮಾಡೋದನ್ನು ನೋಡಿದ್ರೆ ನಿಜವಾಗಲೂ ಖುಷಿ ಆಗುತ್ತೆ.
ನಾವು ತುಂಬ ಚಿಕ್ಕವಳಾಗ್ಬಿಟ್ಟಿದ್ದೀನಿ,
ಪದ್ಮಜ, ಕಾಲೇಜಿನ ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸುವ ಮೂಲಕ ತಮ್ಮ ಬಾಲ್ಯದ ದಿನಗಳು ನೆನಪಾಗಿವೆ ಎಂದರು.
ಹುಡುಗಿಯರಾಗ್ಬಿಟ್ಟಿದ್ದೀವಿ. ಹುಡುಗರೊಟ್ಟಿಗೆ ಸೇರಿ ನಾವು ಸಹ ಹುಡುಗ ಹುಡುಗಿಯರಾಗಿ ಎಲ್ಲ ಕಾಂಪಿಟೇಷನಲ್ಲಿ ಎಷ್ಟು ಭಾಗವಹಿಸುತ್ತೇವೆ ಅಂದ್ರೆ ನಾವೇನು ಒಲಿಂಪಿಕ್ಕಲ್ಲೇ ಭಾಗವಹಿಸ್ತಿದ್ದೀವೇನೋ ಅಂತ ಆ ರೀತಿ ಜಗಳ ಮಾಡಿಕೊಂಡು ಒಂದೊಂದು ಮಾರ್ಕ್ಸಿಗೋಸ್ಕರ ಎಷ್ಟು ಮಾಡ್ತು. ನಾವು ತುಂಬ ಕಲ್ತಿದ್ದೀವಿ ಡಿಜಿಟಲಿ.
Society in which we only talk about youth, the future of India, we are missing something, and that is the senior citizens.
college ಮುಖ್ಯಸ್ಥ Manish Kotaria, I S B R college ಹಿರಿಯ ನಾಗರಿಕರನ್ನು ಗಮನದಲ್ಲಿಟ್ಟುಕೊಂಡು ವಿವಿಧ ಕೋರ್ಸ್ಗಳನ್ನು ಪರಿಚಯಿಸಿದೆ ಎಂದರು.
I S B R as an institution always wanted to do something for the senior citizens, and we are proud that a student like Siddharth Kothari and his team came together and championed this cause. And not only championed, but seen that across Karnataka, this became a moment.